Welcome back to Happy to Learn with Milana channel. ಒಂದು ದೇಶದಲ್ಲಿ ಎಲ್ಲ ಅಧಿಕಾರವೂ ಒಬ್ಬರ ಕೈಯಲ್ಲಿ ಕೇಂದ್ರೀಕೃತವಾದರೆ ಜನರಿಗೆ ಏನಾಗುತ್ತದೆ? ಪ್ರಜಾಪ್ರಭುತ್ವ ಹೇಗೆ ಕುಸಿಯುತ್ತದೆ? ಇದೇ ಪ್ರಶ್ನೆಗೆ ಉತ್ತರ ಸರ್ವಾಧಿಕಾರಿಗಳ ಉದಯ ಎಂಬ ಪಾಠದಲ್ಲಿ ಸಿಗುತ್ತದೆ. ನೀವು ಹಾಗೆ ಕಲ್ಪನೆ ಮಾಡಿ ನೋಡಿ, ಒಂದು ದೇಶದಲ್ಲಿ ಜನರ ಮಾತಿಗೆ ಬೆಲೆಯೇ ಇಲ್ಲ. ಕಾನೂನುಗಳನ್ನು, ನಿಯಮಗಳನ್ನು ಆತ ಒಬ್ಬನೇ ತೀರ್ಮಾನಿಸಬೇಕು. ಹೇಗಿರುತ್ತದೆ? ಇದು ಕಥೆಯಲ್ಲ, ಇದು ಇತಿಹಾಸದಲ್ಲಿ ನಿಜವಾಗಿಯೇ ಸಂಭವಿಸಿದ ಸಂಗತಿ. ಪ್ರಥಮ ಮಹಾಯುದ್ಧದ ನಂತರ ಆರ್ಥಿಕ ಸಂಕಷ್ಟ, ನಿರುದ್ಯೋಗ, ಜನರ ಅಸಮಾಧಾನ ಇವೆಲ್ಲ ಸೇರಿ ಕೆಲ ನಾಯಕರಿಗೆ ಅಪಾರ ಅಧಿಕಾರ ಸಿಕ್ಕಿತು. ಈ ನಾಯಕರನ್ನು ನಾವು ಸರ್ವಾಧಿಕಾರಿಗಳು ಎಂದು ಕರೆಯುತ್ತೇವೆ. ಇಂದು ಈ ಪಾಠದಲ್ಲಿ ಸರ್ವಾಧಿಕಾರಿಗಳ ಉದಯ ಅಂದರೆ ಹೇಗೆ ಜಗತ್ತಿನಲ್ಲಿ ಹಿಟ್ಲರ್, ಮುಸ್ಲೋನಿ ಮುಂತಾದವರು ಹೇಗೆ ಅಧಿಕಾರಕ್ಕೆ ಬಂದರು ಎಂಬುದನ್ನು ಈ ಪಾಠದಲ್ಲಿ ನೀವು ನೋಡ್ತೀರಿ. ಹಾಗಾದರೆ ಸರ್ವಾಧಿಕಾರಿ ಅಂದರೆ ಏನು? ಅಂದ್ರೆ ಪ್ರಜಾಪ್ರಭುತ್ವವಿಲ್ಲದೆ ಒಂದು ವ್ಯಕ್ತಿಯೇ ನಡೆಸುವಂತಹ ನಿರ್ಧಾರ ಮತ್ತು ಆತನ ಶಕ್ತಿ ಮತ್ತು ಆತ ತೆಗೆದುಕೊಳ್ಳುವಂತಹ ನ್ಯಾಯ ಅದುವೇ ಕೊನೆ. ಈ ರೀತಿ ಇಂತಹ ವ್ಯವಸ್ಥೆಗೆ ನಾವು ಸರ್ವಾಧಿಕಾರಿ ಅಥವಾ ಸರ್ವಾಧಿಕಾರತ್ವ ಅಂಥೇಳಿ ಕರಿತೀವಿ. ಪ್ರಥಮ ಮಹಾಯುದ್ಧದ ಪರಿಣಾಮದಿಂದಾಗಿ, ಅಂದರೆ ಯುದ್ಧದಿಂದ ಅನೇಕ ದೇಶಗಳು ನಾಶ ಆದವು, ಜನರ ಜೀವನ ಅಸ್ತವ್ಯಸ್ತವಾಯಿತು ಮತ್ತು ಅವರು ಸಂಕಷ್ಟಕ್ಕೆ ಸಿಲುಕುವಂತಾಯಿತು. ವರ್ಸೈಲ್ಸ್ ಒಡಂಬಡಿಕೆಯ ಕಠಿಣ ನಿಯಮಗಳು ಜಾರಿಗೆ ಬಂದವು. ಜರ್ಮನಿಗೆ ಭಾರೀ ಅವಮಾನ ಮತ್ತು ಆರ್ಥಿಕ ಹೊರೆ ಉಂಟಾಯಿತು. ಆರ್ಥಿಕ ಹೀನಾವಸ್ಥೆಯಿಂದ ಅಂದ್ರೆ ಉದ್ಯೋಗ ಕೊರತೆ, ಬಡತನ, ಹಣದ ಮೌಲ್ಯ ಕುಸಿತವಾಯಿತು. ಇದರಿಂದ ಏನಾಯ್ತಂದ್ರೆ ಜನರಲ್ಲಿ ನಂಬಿಕೆಯ ಕೊರತೆ ಉಂಟಾಗಿ ರಾಜಕೀಯ ವ್ಯವಸ್ಥೆಯ ಮೇಲಿನ ನಂಬಿಕೆ ಹೊರಟು ಹೋಯಿತು. ಜನರಿಗೆ ಬಲಿಷ್ಠ ನಾಯಕ ಬೇಕು ಅಂಥೇಳಿ ಅವರು ಜನರೆಲ್ಲರೂ ತೀರ್ಮಾನ ಮಾಡಿಕೊಂಡ್ರು. ಇದನ್ನು ಕೆಲವೊಂದು ನಾಯಕರುಗಳು ಉಪಯೋಗ ಮಾಡಿಕೊಂಡು ಜನರಿಗೆ ಗೊತ್ತಿಲ್ಲದೇ ಏನು ಮಾಡ್ತಾರೆ ಅಂದ್ರೆ ಜನರ ಮೇಲೆ ನಾಯಕತ್ವ, ಸರ್ವಾಧಿಕಾರತ್ವವನ್ನು ಮಾಡ್ಕೊತಾ ಹೋದರು. ಅಂತಹ ಸರ್ವಾಧಿಕಾರಿಗಳು ಯಾರನ್ನ ನೋಡೋದಾದರೆ ಮೂವರು ಪ್ರಮುಖ ಸರ್ವಾಧಿಕಾರಿಗಳು ಜಗತ್ತಿನ ಒಂದು ನಕ್ಷೆಯನ್ನು ಬದಲಾಯಿಸಿಬಿಟ್ರು. ಅದರಲ್ಲಿ ಪ್ರಮುಖವಾಗಿರುವಂತಹ ಮೊದಲನೇ ವ್ಯಕ್ತಿ ಯಾರಂತಂದ್ರೆ ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಅನ್ನುವಂಥವನು. ಈತ ನಾಜಿ ಪಕ್ಷವನ್ನು ಕಟ್ಟಿ ನಾಜಿ ಪಕ್ಷದ ನಾಯಕನಾದನ ಆದರು. ಜರ್ಮನಿಗೆ ಗೌರವ ತಂದುಕೊಡುತ್ತೇನೆ ಎಂಬ ಸುಳ್ಳು ಭರವಸೆಯೊಂದಿಗೆ ಜನರನ್ನು ಅನೇಕ ಸಂಕಷ್ಟಕ್ಕೆ ಸಿಲುಕಿಸಿದ್ರು. ಅನೇಕ ಸಾವಿರಾರು ಯಹೂದಿಗಳನ್ನು ಕೊಂದು ಯಹೂದಿಯರ ವಿರುದ್ಧ ದ್ವೇಷ ಮತ್ತು ಹಿಂಸಾತ್ಮಕ ರಾಜಕಾರಣವನ್ನು ಮಾಡಿದರು. ಬೂದು ಅಂಗಿದಳವನ್ನು ಏನು ಮಾಡ್ರಂದ್ರೆ ಅದರ ಮೂಲಕ ಗುಪ್ತಚರ ಇಲಾಖೆಗಳನ್ನು ಇಟ್ಟು ಜನರನ್ನು ನರಬಲಿಯನ್ನು ಮಾಡಿದಂತಹ ಮೊದಲ ವ್ಯಕ್ತಿ ಅಡಾಲ್ಫ್ ಹಿಟ್ಲರ್. ದ್ವಿತೀಯ ಮಹಾಯುದ್ಧದ ಪ್ರಮುಖ ನೇರ ಹೊಣೆಗಾರ ಈ ಅಡಾಲ್ಫ್ ಹಿಟ್ಲರ್. ಇನ್ನು ಬೆನಿಟೋ ಮುಸ್ಲೋನಿ ಅನ್ನುವಂತಹ ಮತ್ತೊಬ್ಬ ಸರ್ವಾಧಿಕಾರಿ ಇಟಲಿಯಲ್ಲಿ ಒಂದು ಫ್ಯಾಸಿಸ್ಟ್ ಪಕ್ಷದ ಸ್ಥಾಪನೆಯನ್ನು ಮಾಡಿದ. ಒಂದು ದೇಶ, ಒಬ್ಬ ನಾಯಕ ಮತ್ತು ಒಂದು ಗುರಿ ಈತನ ಧ್ಯೇಯವಾಗಿತ್ತು. ಪ್ರಾಚೀನ ರೋಮ್ದ ಅದ್ಧೂರಿ ಇತಿಹಾಸ ಮರಳಿ ತರಬೇಕು ಎಂಬ ಆಲೋಚನೆಯಿಂದ ಶೋಷಣೆಯನ್ನು ಮಾಡ್ತಾ ಹೋದ. ಇನ್ನು ಜೋಸೆಫ್ ಸ್ಟಾಲಿನ್ ಅನ್ನುವಂಥವರು ಸೋವಿಯತ್ ರಷ್ಯಾದಲ್ಲಿ ಕಾಂಗ್ರೆಸ್ನ ನಂತರ ಸ್ವತಂತ್ರ ಅಧಿಕಾರಕ್ಕೆ ಬಂದಿರುವಂಥವ್ರು. ವಿರೋಧಿಗಳನ್ನು ಶಿಷ್ಟವಾಗಿ ಇಲ್ಲ ಬೆದರಿಕೆ, ಬಲಾತ್ಕಾರ ಮತ್ತು ಗೂಢಾಚಾರ ಪದ್ಧತಿಯ ಮೂಲಕ ದಮನ ಮಾಡಬೇಕು ಅಂಥೇಳಿ ಈ ಜೋಸೆಫ್ ಸ್ಟಾಲಿನ್ ಅನ್ನುವಂಥವ್ರು ಮಾಡ್ತಾ ಹೋಗ್ತಾರೆ. ತನ್ನ ಅಧಿಕಾರಕ್ಕೆ ಯಾರ್ಯಾರು ಬೆದರಿಕೆ ಹಾಕಿದವ್ರನ್ನ ನಿರ್ದಯವಾಗಿ ಅವ್ನು ಏನು ಮಾಡ್ತಿದ್ರಂದ್ರೆ ಕೊಂದು ಹಾಕ್ತಿದ್ದ. ಈ ಸರ್ವಾಧಿಕಾರಿಗಳು ಕೆಲವೊಮ್ಮೆ ದೇಶದ ಅಭಿವೃದ್ಧಿಗೆ ಕಾರಣರಾದರೂ ಸ್ವತಂತ್ರ ಮಾನವ ಹಕ್ಕುಗಳನ್ನು ಹಿಂಸೆಯ ಮೂಲಕ ದಾಳಿ ಮಾಡಿದರು. ಇತಿಹಾಸ ನಮಗೆ ಏನು ಹೇಳ್ತದ? ಪ್ರಜಾಪ್ರಭುತ್ವವು ಮುಖ್ಯ, ಪ್ರಜೆಗಳ ಮತ ಭಿನ್ನತೆ, ಹಕ್ಕುಗಳ ರಕ್ಷಣೆಯ ಮುಖ್ಯತ್ವ ಅಂಥೇಳಿ ಹೇಳ್ತದ. ಶಕ್ತಿಯ ಮೇಲೆ ನಿಯಂತ್ರಣ ಇರಬೇಕು. ಎಲ್ಲ ಒಬ್ಬರ ಕೈಯಲ್ಲಿ ಸಂಪೂರ್ಣ ಶಕ್ತಿ ಕೊಡುವುದು ಕೂಡ ಅಪಾಯಕರ. ಯುದ್ಧವಿಲ್ಲದ ಹಾದಿ ಬೇಕು, ಯಾಕಂತಂದ್ರೆ ಶಾಂತಿಯೇ ಶಕ್ತಿವಾಗಬೇಕು. ಇತಿಹಾಸವನ್ನು ತಿಳಿಯುವುದು ಕೇವಲ ಪಾಠವಲ್ಲ, ಅದು ನಮ್ಮ ಭವಿಷ್ಯವನ್ನು ರೂಪಿಸುವಂತಹ ಒಂದು ಹಾದಿ. ಈ ರೀತಿ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಪಾಠಗಳಿಗಾಗಿ ನಮ್ಮೊಡನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಜೊತೆ ಇರಿ. ಪ್ರಜಾಪ್ರಭುತ್ವ ಜಪಿಸುವಂತಹ ಎಲ್ಲ ಕಂಠಗಳಿಗೂ ನನ್ನ ನಮಸ್ಕಾರಗಳು. Thank you so much.